ಮತ್ತೆ ಭೂಚಕ್ರ ಗೆಡ್ಡೆನೆ ಅಂತ ಹೆಂಗ್ ಕಂಡುಹಿಡಿತೀರ ಅದು?
ಎಲ್ಲಾರು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅವ್ರು ಹೇಳಿದ್ರು ಅಂತ ನೀವು ತಿನ್ಬಿಟ್ರಾ?
ಎಲ್ಲಾರು ತಿಂತಿದ್ರಲ್ಲ, ಹೆಂಗಿರುತ್ತೆ ನೋಡೋಣ ಅಂತ ನಾನು.
ಇದು 20 ವರ್ಷಕ್ಕೆ ಬಿಡೋ ಗೆಣಸು, ಕತ್ತಾಳೆ ಗೆಣಸು, ಕತ್ತಾಳೆ ಗೆಣಸು. ನಮ್ಮ ಜನಗಳು ತಿನ್ನೋದು ಹಿಂಗೆ ಕತ್ತಾಳೆನ ಬಿಡ್ಸ್ಕೊಂಡ್ ಬಿಡ್ಸ್ಕೊಂಡು.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ, ಗರುಡಯಾನಾಗೆ ಸ್ವಾಗತ. ಸ್ನೇಹಿತರೆ, ನಾನು basavanagudi ನಡೆಯೋ ಕಡಲೆಕಾಯಿ ಪರಿಷೆಗೆ ಹೋಗಿದ್ದೆ. ಅಲ್ಲೋದಾಗ ನನಗೆ ಮೊದಲು ಕಂಡಿದ್ದೆ ಭೂಚಕ್ರ ಗೆಡ್ಡೆ ಮಾರ್ತಿದಂತ ಒಬ್ಬ ವ್ಯಕ್ತಿ. ಅಲ್ಲೋಗಿ ನಾನು ಅವ್ರನ್ನ ಕೇಳಿದೆ, ಎಲ್ಲಿಂದ ತಂದಿದ್ರಾ ಅಂತ. ಅವ್ರು ಹೇಳಿದ್ರು ಆಂಧ್ರ ಪ್ರದೇಶದಿಂದ ತಗೊಂಬಂದು ಮಾರ್ತಾ ಇದೀನಿ ಅಂದ್ರು. ಹಂಗೆ ನೋಡ್ತಿದಂಗೆನೆ ನಮ್ ಜನಗಳು ಕೂಡ ತಿನ್ಕೊಂಡು ಹೋಗ್ತಿದ್ರು. ನಮ್ಮ ಜನಗಳು ಆರೋಗ್ಯಕ್ಕೆ ಒಳ್ಳೇದು ಅಂದ್ರೆ ಸಾಕು, ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಸುಮ್ನೆ ದುಡ್ಡು ಕೊಟ್ಟು ತಿನ್ಕೊಂಡು ಹೋಗ್ತಾ ಇರ್ತಾರೆ. ಇತ್ತೀಚೆಗಷ್ಟೇ ತುಮಕೂರಲ್ಲಿ ಕೆಲ ಯುವಕರು ಭೂಚಕ್ರ ಗೆಡ್ಡೆ ಅನ್ನೋ ಮೋಸನ ಜಗಜ್ಜಾಹೀರು ಮಾಡಿದ್ರು. ಅದೇನು ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇಲ್ಲೊಬ್ರು ಮಹಿಳೆ ಮಾತಾಡಿದ್ದಾರೆ ಭೂಚಕ್ರ ಗೆಡ್ಡೆ ಹೇಗಿದೆ ಅಂತ. ಬನ್ನಿ ನೋಡ್ಕೊಂಬರೋಣ. ಇವಾಗ ತಿಂದ್ರಲ್ಲ, ಏನಂತ ತಿಂದ್ರ ಅದು?
ನಿಮ್ಗೆ ಯಾಕೆ ಬೇಕದು?
ಭೂಚಕ್ರ ಗೆಡ್ಡೆ ಅಂತ.
ಹೆಂಗಿತ್ತು ಟೇಸ್ಟು?
ಏನು ಸಪ್ಪೆ ಸಪ್ಪೆ ಥರ, ಉಪ್ಪು ಥರ ಕೊಟ್ಟರು, ನಿಂಬೆಹಣ್ಣು ಥರ ಕೊಟ್ಟರು, ಸಪ್ಪೆ ಸಪ್ಪೆ ಏನು ಟೇಸ್ಟ್ ಗೊತ್ತಾಗ್ಲಿಲ್ಲ.
ಯಾವತ್ತಾದ್ರು ತಿಂದಿರಾ?
ಯಾವತ್ತೂ ತಿಂದಿರಲಿಲ್ಲ, ಇದೇ ಫಸ್ಟ್ ಟೈಮ್.
ಮತ್ತೆ ಭೂಚಕ್ರ ಗೆಡ್ಡೆನೆ ಅಂತ ಹೆಂಗ್ ಕಂಡುಹಿಡಿತೀರ ಅದು?
ಎಲ್ಲಾರು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳ್ತಾರಲ್ಲ, ಆರೋಗ್ಯಕ್ಕೆ ಒಳ್ಳೇದು ಅಂತ ಹೇಳಿದ್ರಲ್ಲ, ಅದಕ್ಕೆ
ಅವ್ರು ಹೇಳಿದ್ರು ಅಂತ ನೀವು ತಿನ್ಬಿಟ್ರಾ?
ಎಲ್ಲಾರು ತಿಂತಿದ್ರಲ್ಲ, ಹೆಂಗಿರುತ್ತೆ ನೋಡೋಣ ಅಂತ ನಾನು.
ಒಂದ್ ಕುರಿ ಹಳ್ಳಕ್ ಬಿತ್ತು ಅಂತ ನೀವು ಬಿದ್ಬಿಟ್ರಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನೋಡಿದ್ರಲ್ಲ, ಮುಗ್ಧ ಜನಗಳಿಗೆ ಕತ್ತಾಳೆ ಗೆಡ್ಡೆನ ಭೂಚಕ್ರ ಗೆಡ್ಡೆ ಅಂತ ಹೆಂಗ್ ತಿನ್ಸ್ತಾ ಇದಾರೆ ಅಂತ. ಅಮಾಯಕ ಜನಗಳನ್ನ ಯಾಮಾರ್ಸೋದು ಅಂದ್ರೆ ಕೆಲವ್ರಿಗೆ ಅದೇನ್ ಖುಷಿ ಸಿಗುತ್ತೋ ಗೊತ್ತಿಲ್ಲ. ಇಲ್ಲಿ ಮಾರ್ತಿದ್ದಂತ ವ್ಯಕ್ತಿ ಆಂಧ್ರ ಪ್ರದೇಶದಿಂದ ತರಿಸಿದ್ರೆ, ಇನ್ನೊಬ್ಬ ವ್ಯಕ್ತಿ ಕೇರಳದಿಂದ ತರಿಸಿದ್ರಂತೆ ನೋಡಿ. ಅಣ್ಣ, ಏನಿದು? ಹಾ, ಎಲ್ಲಿಂದ ತರ್ತೀರಾ? ಹಾ, ಕೇರಳನಾ? ಈ ಮೋಸನ ತುಮಕೂರಿನ ಕೆಲ ಸಾಹಸಿ ಯುವಕರು ಪತ್ತೆ ಹಚ್ಚಿದರೆ, ತೋರ್ಸಿನ್ ನೋಡಿ.
ಕಾತಾಳೆನೆ ಕಣ ಇದು, ಅವನವನು ಕಾತಾಳೆನೇ ಇದು.
ಬರೀ ಇಂಥದೆಯಾ?
ಯಾಮ ಇಲ್ಲೆಲ್ಲ ಕೆತ್ತವ್ರ ಕಳ್ಳ. ಕಾತಾಳೆ ಗೆಡ್ಡೆ, ಎಂಥ ಗೆಡ್ಡೆ? ಕಾತಾಳೆ ಗೆಡ್ಡೆ. ಅದನ್ನು ಬಿಡಲ್ಲ ನಮ್ಮ ಜನಗಳು ಹೆಂಗ್ ತಿಂತಾರೆ ಅಂದ್ರೆ ಕಾತಾಳೆನ ಎಷ್ಟು ದುಡ್ಡು ಕೊಟ್ಟು. ನಾನು ಮೊನ್ನೆ ತಗೊಂಡ್ ಅನ್ಕೊಂಡೆ ಕಣ, ತಗೊಳ್ಳಿಲ್ಲ. ಇದು ಕಟ್ಟೆ ನೀರು, ಫಿಲ್ಟರ್ ನೀರಲ್ಲ. ಇದು ಕಲರು. ಇದು 20 ವರ್ಷಕ್ಕೆ ಬಿಡೋ ಗೆಣಸು, ಕತ್ತಾಳೆ ಗೆಣಸು. ಕತ್ತಾಳೆ ಗೆಣಸು. ನಮ್ಮ ಜನಗಳು ತಿನ್ನೋದು ಹಿಂಗೆ ಕತ್ತಾಳೆನ ಬಿಡ್ಸ್ಕೊಂಡ್ ಬಿಡ್ಸ್ಕೊಂಡು.
ಇದು ಆಯುರ್ವೇದದ ಗುಣ ಹೊಂದಿರುತ್ತದೆ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
BP, sugar, heart, ವಾಯು, ಪಿತ್ತ, ಕಫ, ರಕ್ತ ಶುದ್ಧಿಯಾಗುತ್ತದೆ. ಬರ್ರಿ, ಬಡ ಬಡ ಬರ್ರಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
50 ರೂಪಾಯಿಗೆ 20 ಪೀಸ್ ಕೊಡ್ತೀವ್ರಿ.
ಈ ಗಡ್ಡೆಯು ಆಯುರ್ವೇದ ಗುಣವನ್ನು ಹೊಂದಿದೆ. ಹಿಂದೆ ರಾಮ ಲಕ್ಷ್ಮಣರು ಕಾಡಿನಲ್ಲಿದ್ದ ಸಂದರ್ಭದಲ್ಲಿ ಈ ಗಡ್ಡೆ ತಿಂದು ಬದುಕುತ್ತಿದ್ದರು. ಯಾಕಂದ್ರೆ ಇದರಲ್ಲಿ BP, sugar, heart, ವಾಯು, ಪಿತ್ತ, ಕಫ, ರಕ್ತ ಶುದ್ಧಿ ಆಗುತ್ತದೆ. ಈ ಗಡ್ಡೆಯನ್ನು ತಿನ್ನುವುದರಿಂದ ರೋಗ ಮುಕ್ತವಾಗುತ್ತದೆ. ಈ ಗಡ್ಡೆಯು ಆಯುರ್ವೇದ ಗುಣವನ್ನು ಹೊಂದಿದೆ. ಹಿಂದೆ ರಾಮ ಲಕ್ಷ್ಮಣರು ಕಾಡಿನಲ್ಲಿದ್ದ ಸಂದರ್ಭದಲ್ಲಿ ಈ ಗಡ್ಡೆಯನ್ನು ತಿಂದು ಬದುಕುತ್ತಿದ್ದರು ಎಂದು ಪುರಾಣಗಳಲ್ಲಿ ಹೇಳಲಾಗುತ್ತದೆ.
ಸರಿ ಬಿಡು.
ಟೇಸ್ಟ್ ನೋಡ್ರಿ ಹೆಂಗದ. 10 ರೂಪಾಯಿಗೆ 4 ಪೀಸ್ ರೀ, 20 ರೂಪಾಯಿಗೆ 8 ಪೀಸ, 50 ರೂಪಾಯಿಗೆ 20 ಪೀಸ. ಬರ್ರಿ, ಬಡ ಬಡ ಬರ್ರಿ.
ಆಯ್ತು ಬಿಡು.
ನಾನು ನಿಜವಾದ ಭೂಚಕ್ರ ಗೆಡ್ಡೆ ಹೇಗಿರುತ್ತೆ ಅಂತ ಗೂಗಲಲ್ಲಿ ಹುಡ್ಕಕ್ ಹೋದೆ. ಇಲ್ಲಿ ನೋಡಿದಾಗೆ ಗೆಡ್ಡೆಯ ಸುತ್ತಳತೆ ಇಲ್ಲಿರುವಷ್ಟು ದೊಡ್ಡದಾಗಿರ್ಲಿಲ್ಲ. ಆಮೇಲೆ ಗಿಡದ ಆಕಾರ ಹೇಗಿರುತ್ತೆ ಅಂತಾನು ನೋಡಕ್ ಸಿಕ್ತು. ಒಟ್ನಲ್ಲಿ ಈ ಗೆಡ್ಡೆ ತಿಂದವ್ರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಆಗಿದೆ ಅನ್ನೋ ಯಾವುದೇ ದೂರು ಕೂಡ ಬಂದಿಲ್ಲ ಅನ್ನೋದೇ ಸಮಾಧಾನಕರ ಸಂಗತಿ. ಒಟ್ನಲ್ಲಿ ಶ್ರೀರಾಮ ಹಾಗೂ ಲಕ್ಷ್ಮಣರು ತಿಂದಿರುವಂತ ಅಪರೂಪವಾಗಿ ಸಿಗುವಂತ 12 ವರ್ಷಕ್ಕೊಮ್ಮೆ ಬೆಳೆಯೋ ಗೆಡ್ಡೆ ಇದಂತೂ ಅಲ್ವೇ ಅಲ್ಲ ಅಂತ ಅನ್ನಿಸ್ತು. ನೋಡಿದ್ರಲ್ಲ, ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಮೋಸ ಮಾಡೋರು ಅಲ್ಲಿವರೆಗೂ ಇದ್ದೇ ಇರ್ತಾರೆ. ನಿಮ್ ನಿಮ್ ಹುಷಾರಲ್ಲಿ ನೀವಿರ್ಬೇಕಷ್ಟೇ. ಹಿಂಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಒಂದಿಗೆ ಭೇಟಿಯಾಗೋಣ. ನಮಸ್ಕಾರ.